ಸಂಪುಟ ಸಭೆಯ ಮುಂದೆ ನಾವು ಅನುಮೋದನೆಗೆ ಇಟ್ಟಿದ್ದೀವಿ, ಅನುಮೋದನೆಗೆ ಮಂಡಿಸಿದ್ದೀವಿ. ಮುಂದಿನ ಗುರುವಾರ 17ನೇ ತಾರೀಕು ವಿಶೇಷವಾಗಿ ಸಂಪುಟ ಸಭೆಯನ್ನು ಇದರ ಚರ್ಚೆ ಮಾಡಲಿಕ್ಕೆ ಇಟ್ಟಿದ್ದೀವಿ. ಬೇರೆ ಯಾವುದೇ ಸಬ್ಜೆಕ್ಟ್ಸಲ್ಲಿ ಇಟ್ಟಿಲ್ಲ. ಜಾತಿ ಗಣತಿಯನ್ನು ಈಗ ಸಂಪುಟದ ಮೇಲೆ ಇಟ್ಟಿರುವಂಥ ವಿಚಾರವನ್ನು ಈಗಾಗಲೇ ಮಂತ್ರಿಗಳ ಕೈಲಿ ನನ್ನ ಒಳಗೊಂಡಂತೆ ಕೊಟ್ಟು ಅದನ್ನು ಪರಾಮರ್ಶೆ ಮಾಡಲಿಕ್ಕೆ ಹೇಳಿದ್ದಾರೆ ಮುಖ್ಯಮಂತ್ರಿಗಳು. ನಾವೆಲ್ಲ ಓದಿ ನೋಡ್ತಾ ಇದ್ದೀವಿ, ಇನ್ನೂ ಟೈಮ್ ಸಿಗಲಿಲ್ಲ. ಭಾಳಷ್ಟು ಅದೇನು ಸುಮಾರು ನೂರಾರು ಪೇಜ್ ಇದೆ, ಅದನ್ನೆಲ್ಲ ಓದಿ ಅದಾದಮೇಲೆ 17ನೇ ತಾರೀಕು ಅವರವರ ನಿಲುವು ಏನಿದೆ, ಅವರವರ ಅಭಿಪ್ರಾಯ ಏನಿದೆ ಅದನ್ನು ಸಂಪುಟದ ಮೇಲೆ ಮುಂದೆ ಮಂಡಿಸ್ತೀವಿ. ಅದಾದಮೇಲೆ ಅದು ಎಲ್ಲರಿಗೂ ಸರಿ ಅನಿಸಿದ್ರೆ ಮುಖ್ಯಮಂತ್ರಿಗಳು ಅದನ್ನು ನಮ್ಮ ಹೌಸಲ್ಲಿ ಲೇ ಮಾಡ್ತಾರೆ, ಅಷ್ಟೇ, ಟೇಬಲ್ ಮಾಡ್ತೀವಿ.
ನಿಮ್ ಕೈಗೂ ತಲುಪಾಯ್ತಾ ಸರ್ ಈಗ ವರದಿ?
ಸೋಮಣ್ಣ ಅವ್ರು ಹೇಳಿದ್ರು ಸರ್.
ನಿಮ್ ಕೈಗೂ ಸಿಕ್ಕಾಯ್ತಾ?
ಎಲ್ಲರಿಗೂ ಸಿಕ್ಕೈತೆ. ನಾನು ಇನ್ನೂ ನೋಡಲಿಲ್ಲ, ಇನ್ನೂ ಅದು ಭಾಳಷ್ಟು ಪೇಜಸ್ ಇದ್ದಾವೆ. ಆದರೆ ಇನ್ನೂ ಅದನ್ನೆಲ್ಲ ಕೂಲಂಕುಷವಾಗಿ ಓದಿ ಅದನ್ನು ಸಂಪುಟದಲ್ಲಿ ನಾವು ಚರ್ಚೆ ಮಾಡಿ ಎಲ್ಲರ ಅಭಿಪ್ರಾಯಗಳನ್ನು ತೆಗೆದುಕೊಂಡು ಅದನ್ನು ಆಮೇಲೆ ನಮ್ಮ ಸೆಷನ್ನಲ್ಲಿ ಅದನ್ನು ಮನ್ನಣೆ ಮಾಡಿ ಅದನ್ನು ಕಾರ್ಯಗತ ಮಾಡುವಂಥದ್ದು ಮಾಡ್ತೀವಿ.
ಈಗ ವಿ ಸೋಮಣ್ಣ ಅವ್ರು ಹೇಳ್ತಾ ಇದ್ದಾರೆ ಸರ್, ಕುರ್ಚಿ ಉಳಿಸ್ಕೊಳ್ಳೋದಿಕ್ಕೆ.
ಸರ್, ಲಿಂಗಾಯತ ಸಮಾಜವಂತ ಸರ್, ಏನ್ ಸಂದೇಶ ಕೂಡ ಕೊಟ್ಟಿದ್ದಾರೆ ಸರ್? ಈಗ ಕಾಂಗ್ರೆಸ್ ಸರ್ಕಾರ ಈ ಜಾತಿ ಗಣತಿ ಬಿಡುಗಡೆ ಮಾಡಿದ್ರೆ ಏನ್ ಸಂದೇಶ ಕೊಡ್ತಾರೆ ಸರ್ ಸಮಾಜಕ್ಕೆ?
ಯಾಕೆ ಇದು ಇದರಲ್ಲಿ ಏನು, ಇದರಲ್ಲಿ ಜಾತಿ ಗಣತಿ ಮಾಡಿದ್ರೆ ತೊಂದರೆ ಏನಿದೆ? What is the problem? ಏನು ಸಮಸ್ಯೆ ಯಾರಿಗಿದೆ? ಯಾವ ಸಮಾಜ ಈ ಸಮಾಜದಲ್ಲಿ ಹಿಂದುಳಿದಿದೆ, ಮುಂದುವರೆದಿದೆ, ಅವನು ಏನು ಕೆಲಸ ಮಾಡ್ತಿದ್ದಾನೆ, ಅವನಿಗೆ ಆದಾಯ ಏನಿದೆ, ಅವ್ನು ಕೂಲಿ ಮಾಡ್ತಾವನ, ಆಫೀಸರ್ ಆಗವನ, ಜಮೀನ್ದಾರ ಆಗವನ ಅಂತ ಸಮಸ್ಯೆ ಏನಿದೆ? ಇದರಲ್ಲಿ ರಾಜಕೀಯ ಏನು ಬಂತು? ರಾಜಕೀಯ ಮಾಡ್ತಾ ಇರೋರು ರಾಜಕೀಯ ವಿರೋಧಿಗಳು. ಅವ್ರಿಗೆ ಮಾಡಲಿಕ್ಕೆ ಯೋಗ್ಯತೆ ಇರಲಿಲ್ಲ BJPಯವ್ರಿಗೆ, ಬೇರೆ ಇನ್ನೊಬ್ಬ JDS ಪಕ್ಷಕ್ಕೆ ಈಗ ಮಾಡಿದ್ದಾರೆ. ಅದನ್ನು ಒಪ್ಕೊಳಕ್ಕೇನು? ಸಮಾಜದಲ್ಲಿ ಯಾರು ಯಾವ ವ್ಯಕ್ತಿತ್ವ, ಯಾವ ವ್ಯಕ್ತಿ ಯಾರು, ಯಾವ ಜನಾಂಗಕ್ಕೆ ಸೇರಿದವನು, ಅವನ ಆರ್ಥಿಕ ಪರಿಸ್ಥಿತಿ, ಅವನ ಶೈಕ್ಷಣಿಕ ಪ್ರಗತಿ ಯಾವ ಥರ ಇದೆ ಅಂತ ಹೇಳೋದು ತಪ್ಪು ಅನ್ನಿಸ್ತದ?
ನಿಮ್ಮದೇ ಪಕ್ಷದ ನಾಯಕರು ವಿರೋಧ
ಹೆಂಗೆ?
ಸರ್,
ಯಾರು ನಮ್ಮದೇ ಪಕ್ಷದ
ಮಾಡ್ತಾ ಇದ್ದಾರೆ ಸರ್.
ಶಾಮನೂರು ಶಿವಶಂಕರಪ್ಪ
ಯಾವುದು?
ಶಿವಶಂಕರಪ್ಪ ಅವ್ರು ಮಾಡಿದಾರಲ್ಲ ಸರ್.
ಅವರೇ ವಿರೋಧ ಮಾಡಿದ್ರು ಸರ್.
ಶಾಮನೂರು ಶಿವಶಂಕರಪ್ಪನವ್ರದ್ದು ಏನಾದರೂ ಅವ್ರ ವೈಯಕ್ತಿಕ ಅಭಿಪ್ರಾಯ ಇದ್ದರೆ ಅವ್ರದ್ದು ಹೇಳ್ಕೊಳ್ಳಿ. ಶಾಮನೂರು ಶಿವಶಂಕರಪ್ಪನವರು ಹಿರಿಯರಿದ್ದಾರೆ ನಮ್ಮ ಪಕ್ಷದಲ್ಲಿ, ಅವ್ರದ್ದು ಏನು ಇದೆ ಅದು ಸಲಹೆಗಳನ್ನ ಸಿದ್ದರಾಮಯ್ಯ ಸಾಹೇಬರು ಕೊಡಲಿ. ಇದು ಎಲ್ಲ ಸಾಮೂಹಿಕವಾಗಿ ಎಲ್ಲ ಮಂತ್ರಿಗಳು ಒಪ್ಕೊಂಡಿರುವಂಥದ್ದು, ಶಾಸಕರುಗಳು ಒಪ್ಕೊಂಡು ಮಾಡಬೇಕಾಗಿರೋದು. ಸೆಷನಲ್ಲಿ ಇಡ್ತೀವಲ್ಲ, ಪಾಸು ಫೈಲ್ ಮಾಡೋದು ಸೆಷನಲ್ಲಿ ಇರ್ತದೆ.
ಅಲ್ಲ ಸರ್, ಈಗ ಅಲ್ಲ ಸರ್, ಈಗ ನೀವು ಮಾಡಿದ್ದೀರಿ
ಇದು ಜನಗಳ ಅಭಿಪ್ರಾಯ ತಗೊಂಡು ಮಾಡಿರೋದು. ಹಂಗಾದ್ರೆ ನಾವು ಜಾತಿ ಗಣತಿ ಮಾಡಲೇಬಾರ್ದಾ?
ಅಲ್ಲ ಸರ್,
ಈಗ ಸಿಎಂ
ಜಾತಿ ಗಣತಿ ಮಾಡಲೇಬಾರ್ದು ಹಂಗಾದ್ರೆ?
ಅಂದ್ರೆ ವರದಿನ ಎಲ್ಲೂ ಸರ್ವೇನೆ ಮಾಡಿಲ್ಲ ಅಂತ ಸರ್.
ಯಾರು ಯಾವ ಪರಿಸ್ಥಿತಿಯಲ್ಲಿ ಇರ್ತಾರೋ ಅದೇ ಪರಿಸ್ಥಿತಿಯಲ್ಲಿ ಇರ್ತಾರ?
ಅಲ್ಲ, ಸರ್ವೆ ಮಾಡಿಲ್ಲ ಸರ್ವೆ ಮಾಡಿಲ್ಲ ಅಂತ ಬಿಜೆಪಿ ಅವರು ಹೇಳ್ತಿದ್ದಾರೆ ಸರ್. ಎಲ್ಲೂ ಕೂಡ ಸರ್ವೆ
BJPಯವರ ಕ್ಷುಲ್ಲಕ ಮಾತುಗಳಿಗೆ ನಾನು ಉತ್ತರ ಹೇಳಬೇಕಾದ ಅವಶ್ಯಕತೆ.